ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನಲ್ಲಿ ವಾಣಿವಿಲಾಸ ಆಸ್ಪತ್ರೆಯ ವೈದ್ಯರ ಮಹಾ ಎಡವಟ್ಟಿಗೆ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಈ ಸುದ್ದಿಯನ್ನು ಒಮ್ಮೆ ನೋಡಿ. 24 ವರ್ಷದ ಗರ್ಭಿಣಿ ಹೆಣ್ಣು ಮಗಳು, ಆಕೆಯ ಹೆಸರು ಸ್ವಾತಿ. ಈಕೆ ಮೂಲತಃ ಬೆಂಗಳೂರಿನವರು. ಶಿವಮೊಗ್ಗದ ವಿಜಯ್ ಕುಮಾರ್ ಎಂಬುವರಿಗೆ ಕೊಟ್ಟು ಮದುವೆ ಮಾಡಿದ್ದರು. ಹೆರಿಗೆಗೆಂದು ತನ್ನ ತಾಯಿಯ ಮನೆಯಾದ ಬೆಂಗಳೂರಿನ ವೈಟ್ಫೀಲ್ಡ್ಗೆ ತನ್ನ ಪತಿಯ ಜೊತೆ ಬಂದಿದ್ದರು. ಸೋಮವಾರದಂದು ಹೆರಿಗೆಗಾಗಿ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಗೆ ದಾಖಲು ಮಾಡಿದ್ದರು. ಆದರೆ ವೈದ್ಯರು ಮುಂಚೆ ಹೇಳಿದ್ದು ಸಹಜ ಹೆರಿಗೆ ಎಂದು. ಆದರೆ ವೈದ್ಯರು ಮಾಡಿದ್ದೇ ಬೇರೆ. ಸಹಜ ಹೆರಿಗೆ ಎಂದು ಹೇಳಿದ್ದ ವೈದ್ಯರು ಸಹಜ ಹೆರಿಗೆ ಸಾಧ್ಯವಾಗುವುದಿಲ್ಲ, ಸಿಸರಿಂಗ್ ಮಾಡಬೇಕೆಂದು ಹೇಳಿದ್ದಾರೆ. ಇದಕ್ಕೆ ಒಪ್ಪಿಗೆ ಕೊಟ್ಟ ಕುಟುಂಬ ನಂತರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಆಕೆಯ ಕರುಳನ್ನು ಕತ್ತರಿಸಿದ ಪರಿಣಾಮ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಇದು ನೇರವಾಗಿ ವೈದ್ಯರ ನಿರ್ಲಕ್ಷ್ಯ ಎಂದು ಕುಟುಂಬಸ್ಥರು ಆರೋಪ ಮಾಡುತ್ತಿದ್ದಾರೆ. ಇನ್ನೂ ಚಿಕ್ಕ ವಯಸ್ಸು, ಈಗ ತಾನೇ ಬದುಕು ಕಟ್ಟಿಕೊಳ್ಳಬೇಕಾಗಿದ್ದ ಆ ಹೆಣ್ಣು ಮಗಳಿಗೆ ಇದೆಂಥ ಅನ್ಯಾಯ. ಮಗು ಬದುಕಿದೆ, ಆದರೆ ಆ ಕಂದಮ್ಮನಿಗೆ ತಾಯಿ ಇಲ್ಲ. ವೈದ್ಯೋ ನಾರಾಯಣ ಹರಿ ಅಂತ ಹೇಳುತ್ತಾರೆ. ಈಗ ಈ ಪದಕ್ಕೆ ಅರ್ಥವೇ ಇಲ್ಲದಂತಾಗಿದೆ. ಕುಟುಂಬಸ್ಥರು ಮತ್ತು ಆಕೆಯ ಪತಿಯ ಗೋಳಾಟ ಮುಗಿಲು ಮುಟ್ಟಿತ್ತು. ಆಸ್ಪತ್ರೆಗೆ ಬಂದರೆ ಜೀವ ಉಳಿಯುತ್ತೆ ಎಂಬುವ ಭರವಸೆ ಇನ್ನು ಮುಂದೆ ಆಸ್ಪತ್ರೆಗೆ ಹೋದರೆ ಪ್ರಾಣ ಹೋಗುತ್ತೆ ಎಂಬ ಭಯ ಹುಟ್ಟಿಕೊಳ್ಳಬಹುದೇ ಎಂಬ ಪ್ರಶ್ನೆ ಉಂಟು ಮಾಡುತ್ತಿದೆ.
నార్మల్ అయింది అని చెప్పినారు. నార్మల్
ಸರ್, ಇವಾಗ ಏನಂತಾಯ್ತು ಅಂತ ಹೇಳಮ್ಮ.
ನನ್ನ ಮಗಳು ಚೆನ್ನಾಗಿತ್ತು, ನಾರ್ಮಲ್ ಆಗತ್ತೆ ಆಗತ್ತೆ ಅಂತ ಹೇಳಿದ್ರು ಇವರು. ಆಮೇಲೆ ಇಲ್ಲ ಆಗಲ್ಲ, ನಾವು ಸಿಜರಿಂಗ್ ಮಾಡ್ತೀವಿ ಅಂದರು. ಆಯಿತು, ಇಬ್ಬರು ಚೆನ್ನಾಗಿರ್ತಾರೆ ಅಂದರು, ಆಗ ಚೆನ್ನಾಗಿರ್ತಾರೆ ಅಂದರು. ಆಗಲಿ ಬಿಡು ಅಂತ ಓಕೆ ಅಂದ್ವಿ. ಆಮೇಲೆ ಆಫೀಸ್ ಆದಮೇಲೆ ಮಗನ ಕೊಟ್ಟು ನಮ್ಮನ್ನು ತಗೊಂಡ್ಬಂದು ಹಾಕಿದ್ರು.
ಬೆಡ್ ಮೇಲೆ. ಮತ್ತೆ ಯಾಕೋ ಹೊಟ್ಟೆ ಯಾಕೋ ಹೊಟ್ಟೆ ದಪ್ಪ ಆಗ್ತೈತಮ್ಮ, ಯಾಕೋ ಏನೋ ಅಂದರು. ಇರಮ್ಮ, ನಾನು ಹೋಗಿ ಡಾಕ್ಟ್ರ್ ಕೇಳ್ತೀನಿ ಅಂದರೆ ಹೋದೆ. ಅವಳು ಕಿವಿ ಗುಣ ಹಾಕೊಂಡಿಲ್ಲಪ್ಪ. ನಿನ್ನ ಕಾಲು ಮುಗ್ತೀನಮ್ಮ, ಬಂದು ನೋಡಮ್ಮ, ನನ್ನ ಮಗಳಿಗೆ ಹುಷಾರಿಲ್ಲ, ಏನು ಆಗೈತೆ ಅಂದರೆ, ಏನೂ ಇಲ್ಲ, ಓಡಾಡು ಹೋಗಮ್ಮ, ವಾಕಿಂಗ್ ಮಾಡು ಅಂದರು. ಮಲ್ಕೊಂಡಿದ್ರೆ ಆಗಲ್ಲ, ವಾಕಿಂಗ್ ಮಾಡು ಅಂದರು. ಮತ್ತೆ ಇಷ್ಟು ದಪ್ಪ ಆಗ್ಬಿಟ್ಟೈತೆ, ಮತ್ತೆ ಅದೇನಾಗ್ತದೆ ಏನಪ್ಪ. ಮತ್ತೆ ನೋಡಿದ್ರೆ ಮತ್ತೆ ಆಪ್ರೇಷನ್ ಮಾಡಬೇಕು, ಹೋಲೈತೆ ಅದ್ರಲ್ಲಿ, ಅದೈತೆ ಇದೈತೆ ಅಂದ್ರು. ಏನೂ ಇಲ್ಲಪ್ಪ, ಅವ್ರು ಏನೋ ಮಾಡಿಬಿಟ್ಟಿದ್ದಾರೆ. ನನ್ನ ಮಗಳು ಚೆನ್ನಾಗಿದ್ದಪ್ಪ.
ಆಪರೇಷನ್ ಇನ್ನೊಂದು ಹೋಲ್ ಹಾಕ್ಬಿಟ್ಟವ್ರೆ ಬೇರೆ ಕರ್ಲಿಗೆ.
ಇಷ್ಟರಿಂದ ಇಷ್ಟವರೆಗೂ ಆಪ್ರೇಷನ್ ಮಾಡಿಬಿಟ್ಟು ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಅದು ನೋಡೋಣ ಬಂದ್ರೇನು ಬಿಟ್ಟಿಲ್ಲ ಅವ್ರು ನೋಡೋಕ್ಕೆ ನಮ್ಮನಿಗೆ.
ಸರ್, ಇಲ್ಲಿ
ಇಲ್ದಿದ್ದು ಮಗು ಹುಟ್ಟಕ್ಕೆ ಮುಂಚೆ ತೂತ ಇಲ್ದಿದ್ದು ಅದ್ ಹೆಂಗಾಯ್ತು ಹೇಳ್ಬೇಕು.
ರೆಕಾರ್ಡ್ ಮುಂಚೆನೆ ಕರ್ಸ್ಕೊಂಡಿದಾರಲ್ಲ, ರೆಕಾರ್ಡ್ ಮಾಡಿ ಬಾ ಕೇಳಿ ಬನ್ನಿ. ಪೊಲೀಸ್ ಅವರು ಮುಂಚೆನೆ ಕರ್ಸ್ಕೊಂಡಿದಾರಲ್ಲ,
ಅರ್ಧ ಗಂಟೆಗೂ ಮುಂಚೆ ಪೊಲೀಸರಿಗೆ ಕರ್ಸಿದಾರಲ್ಲ,
ಅದು ಬರ್ಲೇಬೇಕು.
సైన్ ఎవరు వేద్దండ? సైన్ ఎవరు వేయద్దు.
ಬರ್ಲೇಬೇಕು ಈಗ ಅವರು.
ಬರ್ಲಿ.
ಒಂದು ವರ್ಷದಿಂದ ತಗೊಂಡಿರೋ ರಿಪೋರ್ಟ್ ಇದೆ ನಮ್ಮ ಹತ್ರ, ಒಂದು ವರ್ಷದಿಂದ
ಎಲ್ಲ ನಾರ್ಮಲ್ ಇರೋದು, ಡೆಲಿವರಿ ಆದ್ಮೇಲೆ ಅದ್ ಹೆಂಗ್ ತೂತ ಆಯ್ತು?
ನಮ್ಮ సైలెంట్ గా ఉండేనా? పొద్దున ఇంత చెప్పించుండేది, పొద్దున ఇంత చెప్పించుండేది దీనికి.
దానికే లోపల
లోపల లోపలికి వచ్చిన దీనికే వానమ్మ ఎవరు సైన్ అవుతాడా?
అవును,
ಸೈಲೆಂಟ್ ಆಗಿ ಮೀಟಿಂಗ್ ಮಾಡ್ತಾರೆ ಅರ್ಧ ಗಂಟೆ ಮುಂಚೆ, ಸೈಲೆಂಟ್ ಆಗಿ ಡಾಕ್ಟರ್ಗಳು ಕರ್ದಿ.
బాడి.
ಬೇಕಾಗಿಲ್ಲ. ಏನಾಗಿದೆ ಸರ್? ಸರಿ ಸರ್, ಕರ್ಸಿ. ನಿಮ್ಗೆ ಅರ್ಥ ಆಯ್ತು, ಕರ್ಸಿ ಇಲ್ಲಿಗೆ. ಅರ್ಥ ಆಗಿದ್ರೆ ಕರ್ಸಿ ಸರ್ ಅಂತಂದ್ರೆ ಮತ್ತೆ ನಿಮ್ಗೆ ಅರ್ಥ ಆಯ್ತು ಅಂದ್ರೆ ಹೇಳಿ ಸರ್. ಸರ್, ಇವಾಗ ಏನಾಗಿದೆ ಮಗುಗೆ? ಡಿಸ್ಚಾರ್ಜ್ ಮಾಡ್ತೀರಾ, ಟ್ರೀಟ್ಮೆಂಟ್ ಮಾಡ್ತಾ ಇದ್ರ, ಏನ್ ಮಾಡ್ತಾ ಇದ್ರ ಹೇಳಿ. ನಿಮ್ಮ ಹತ್ರ ಮಾತಾಡ್ಬೇಕಾ, ಡಾಕ್ಟರ್ ಹತ್ರ ಮಾತಾಡ್ಬೇಕಾ?
పొద్దున్నే మీ లెక్క ఊరికి.
ఉండేది ఇంత మాట్లాడి ఊరికే కాదు, ఊరికే కాదు.
ಏನಾಗ್ಬೇಕು? ಸರಿ ಸರ್, ಡಾಕ್ಟರ್ ಕರ್ಸಿ, ನೀವು ಅಡ್ಡ ನಿಂತ್ಕೊಂಡಿದ್ದೀರಲ್ಲ, ಕರ್ಸಿ ಡಾಕ್ಟರ್ನ.
ಸರ್.
ನೀವು ಯಾರು ಕರ್ಸ? ಅವರು ಕರ್ಸಿರೋದು ಲೆಕ್ಕ, ಅಲ್ಲಿಗೆ ಕರ್ಸಿರೋದು ಲೆಕ್ಕ, ಲೆಕ್ಕ ಕರ್ಸಿರೋದು.
ಏನು ಕರ್ಸಿರ್ಬೇಕು? ಏನು ಕರ್ಸಿರೋದು?
ನೀನ್ ಹೇಳಂಗಲ್ಲ ಕಣಯ್ಯ, ಪೊಲೀಸ್ ಇದು ಗೌರ್ಮೆಂಟ್ ಆಸ್ಪತ್ರೆ, ನಾವು ಪ್ರೊಟೆಕ್ಷನ್ ಕೊಡ್ಬೇಕು,
ಹ್ಞೂ ಸರ್. ಇರೇ.
ಇವಾಗ ಬೆಳಗ್ಗಿಂದ ಇದ್ದಿರೋದು ನೀವು ಯಾವಾಗ ಬಂದ್ರಿ? ಇವಾಗ
ನಾವು ಪ್ರೊಟೆಕ್ಷನ್ ಕೊಡ್ಬೇಕು.
ಆಯ್ತು ಸರ್, ಆಯ್ತು ಸರ್.
ಬೆಳಗ್ಗಿಂದ ನೀವು ಇದ್ದಿಲ್ವಾ? ಹೇಗ್ ಬಂದ್ರಿ ಇವಾಗ?
ಸರಿ, ಡಾಕ್ಟರ್ಗೆ ಮಾತ್ರನೇ ಸರ್ವೆಂಟಾ?
ಸರ್ ನಮ್ದು ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರು ಸರ್ ಕರ್ಸಿದ್ದು ನಿಮ್ಮನ್ನ?
ಇರೇ ಇರೇ ಇರೇ. ಏನ್ ಗೊತ್ತಾ ಸರ್, ತಾಯಿ ಮಗು ಗರ್ಭಧರಿಸಿದಾಗ 1ರಿಂದ 9 ತಿಂಗಳು ಅವಳಿಗೆ ಯಾವುದೇ ಸಿಟಿ ಸ್ಕ್ಯಾನ್ ಆಗಲಿ ಯಾವುದೇ ಆಗಲಿ ಅವಳಿಗೆ ಒಂದು ತೂತ ಇರೋದು ಗೊತ್ತಾಗಿಲ್ಲ ಅನ್ನನಾಳದಲ್ಲಿ. ಡೆಲಿವರಿ ಆಗಿ ಮಾರನೇ ಇದು 5-6 ಗಂಟೆಗೆ ಹೊಟ್ಟೆ ಅದು ಹೆಂಗ್ ಊದ್ಕೊಳತ್ತೆ, ಅದು ಹೆಂಗ್ ತೂತ ಆಗತ್ತೆ?
ಏನ್ ಪ್ರಾಬ್ಲಮ್ ಇದೆ ಅದ್ರಲ್ಲಿ? ಏನ್ ಪ್ರಾಬ್ಲಮ್ ಇದೆ?
ಅವಾಗಿಂದ ಕತೆ ಹೇಳಿಯಾರೆ ಡಾಕ್ಟ್ರು, ಹಂಗೆ ಇನ್ಫೆಕ್ಷನ್ ಗ್ಯಾಸ್ಟ್ರಿಕ್ ಆಯ್ತು, ಓ ಗ್ಯಾಸ್ಟ್ರಿಕ್ ಆಯ್ತು ಹೋಗ್ಲಿ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಗತ್ತೆ ಅಂತ. ಮತ್ತೆ ಮಾರನೇ ದಿನ ಇಮಿಡಿಯೇಟ್ ನಮಗೆ 3 ಸ್ಕ್ಯಾನ್ ಮಾಡ್ಯಾರೆ. 3 ಸ್ಕ್ಯಾನು, ಒಂದಲ್ಲ 3 ಸ್ಕ್ಯಾನು. 3 ಸ್ಕ್ಯಾನ್ ಎಲ್ಲ ಅವ್ರಿಗೆ ಗೊತ್ತಾಗಿಲ್ವಾ? ಗೊತ್ತಾಗಿಲ್ಲ, ನಾವು ಹೊಟ್ಟೆ ಕೊಯ್ದೇ ಮಾಡ್ಬೇಕು ಅಂತ ಮತ್ತೆ ಆಪರೇಷನ್ ಮಾಡ್ಯಾರೆ. ಅದ್ರಲ್ಲಿ ಮೂರು ಸ್ಕ್ಯಾನಿಂಗ್ ಮಾಡಿದಾಗ ಅದ್ರಲ್ಲೂ ನಮಗೆ ಗೊತ್ತಾಗ್ತಿಲ್ಲ, 3 ಸ್ಕ್ಯಾನಿಂಗ್ ಅಲ್ಲೂ ಗೊತ್ತಾಗ್ತಿಲ್ಲ, ಹೊಟ್ಟೆ ಕೊಯ್ದೇ ನೋಡ್ಬೇಕು ಒಳಗೆ ಗೊತ್ತಾಗತ್ತೆ ಅಂತ ಹೇಳ್ಯಾರೆ. ಇವಾಗ 90, ಇವಾಗ ನಿನ್ನೆ ರಾತ್ರಿ ಎಲ್ಲ ಬಂದು ಇದು ಹಾರ್ಟಿಗೆ ಏನೋ ಪ್ರಾಬ್ಲಮ್ ಇರ್ಬೇಕು, ಹಾರ್ಟಿದು ಇದು ಲಂಗ್ಸ್ ಇಂದ ಇದೆಲ್ಲ ಮಾಡ್ಬೇಕು ಅಂತ ಟ್ರೀಟ್ಮೆಂಟ್ ತಗೊಂಡ್ಯಾರೆ, ರಿಪೋರ್ಟ್ ತರ್ಸ್ಕೊಂಡ್ಯಾರೆ. ಬೆಳಗ್ಗೆ ಬಂದು 90% ಕೊಡ್ತೀವಿ ಸಮಾಧಾನ ಆಗಿರಿ ಅಂತೇಳಿ ಈಗ ಬಂದು ಆಗಲ್ಲ ಅಂತ ಹೇಳಲ್ಲ. ಏನ್ ಯಾರು ಹೊಣೆ, ಏನ್ ಉತ್ತರ ಐತೆ ಹೇಳ್ರಿ? ಒಂದು ತಾಯಿ 1 ತಿಂಗಳಿಂದ 9 ತಿಂಗಳ ತನಕ ಯಾವುದೇ ರೋಗ ಇಲ್ಲ, ಅವರ ರಿಪೋರ್ಟ್ ಇದಾವೆ. ಅದು ಗರ್ಭದಿಂದ ಹೊರಗ್ ಬಂದ್ಮೇಲೆ ಅದ್ ಹೆಂಗ್ ತೂತ ಆಗ್ಬಿಡ್ತು? ಕಟ್ ಮಾಡ್ಯಾರೆ, ಕಟ್ ಮಾಡಿದ್ದಾರೆ. ಒಂದು ಇದಿರುತ್ತಲ್ಲ ಕಳ್ಳು ಕಟ್ ಮಾಡೋದು, ಕಟ್ ಮಾಡಿ ಅಡ್ಡು ಕರ್ಸಿದಾರೆ ಅಷ್ಟೇ.
ಮಾಡಿದ್ದಾರೆ. ಅವರಷ್ಟು ಅವರ ಮಾಡ್ಬಿಟ್ಟು ನಮ್ಮ ಇಲ್ಲ ಹೊಟ್ಟೆ ಕೊಯ್ದು ಇದೆಲ್ಲ ಓಪನ್
ಕೇಳಿ ಸರ್, ಡಾಕ್ಟ್ರು ಒಂದು ಆಪರೇಷನ್ ಮಾಡಿದ್ಮೇಲೆ 4-5 ಸೀನಿಯರ್ ಡಾಕ್ಟ್ರು ಬಂದು ಯಾವುದೇ ಕಾರಣಕ್ಕೂ ಎಮರ್ಜೆನ್ಸಿ ಕೇಸಿಗೆ ಮಾಡಿಲ್ಲ. ಅದು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ. ಇವ್ರು ಹೆಂಗೆ ಬಂದು 2-2 ಗಂಟೆ ಅಬ್ಸರ್ವೇಷನ್ ಮಾಡ್ಯಾರೆ. ಅವರು ಸ್ಟೂಡೆಂಟ್ಗಳಿಗೆ ಬಿಟ್ಟಿದ್ದಾರೆ, ಸ್ಟೂಡೆಂಟ್ಗಳು ಕಟ್ ಮಾಡಿರೋದಕ್ಕೋಸ್ಕರ ಅವರು ಹೆಡ್ ಆಫೀಸರ್ ಬಂದಿರೋದು.
ನನ್ನ ಮಾತು.
ಸ್ಟೂಡೆಂಟು ಟ್ರಯಲ್ ತೋರ್ಸಕ್ಕೆ ಕಟ್ ಮಾಡ್ಸಿರೋದು ಅವ್ರಿಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.
ಇವರು permission ಕೊಡಲ್ಲ. ಇವರು ಸೆಕ್ಯೂರಿಟಿಗೆ ಬರೀ ಪೊಲೀಸ್ನವನ್ನ ಕರ್ಸ್ಕೊಂತಾರೆ ಸಾಯಿಸ್ಬಿಟ್ಟು. ನಾವೇನು ಪ್ರಶ್ನೆ ಕೇಳಬಾರ್ದು, ನೀವು ಪ್ರಶ್ನೆ ಕೇಳಂಗಿಲ್ಲ, ಸತ್ತೋದ್ರೆ ಬಾಡಿ ತಗೊಂಡೋಗಿ. ಅವ್ರೇನ್ ಹೇಳಿ, ಅದೇನು ಬರೀ ಒಂದು ಡೆಲಿವರಿಗೆ ಬಂದ್ರೆ ಸಾಯಿಸ್ಬಿಟ್ರೆ ಹೆಂಗ್ರಿ ಇದು? ಯಾವ ತರ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ? ಒಂದು ವಾಣಿವಿಲಾಸ ಅಂದ್ರೆ ಒಂದು ಹೆಸರಾದಂತ ಒಂದು ಹಾಸ್ಪಿಟ್ಲು.
ಪೇಷಂಟ್
ನೋಡಿ ಇವ್ರ ಪರಿಸ್ಥಿತಿ ನೋಡಿ, ಇವತ್ತು ಏನಾಗಿದೆ ಅವ್ರ ತಾಯಿದು.
ಕಿಂದ
ಇವ್ರಿಗ ಆಮೇಲೆ ಎಲ್ಲಿ ಇರ್ರಿ, ಇಲ್ಲಿ MBBS ಯಾರು ಮಾಡಿದ್ದಾರೆ ಏನು ಅನ್ನಕ್ಕಂಥದ್ದು ನಮ್ಗೆ ಗೊತ್ತಿಲ್ಲ. ಇಲ್ಲಿ ನರ್ಸು ಡಾಕ್ಟ್ರೆ ಯಾರೋ ಬರ್ತಾರೆ, ಒಂದ್ 5 ನಿಮಿಷ ನೋಡ್ತಾರೆ, ಹೊರ್ಟೋಗ್ತಾರೆ. ಆಮೇಲೆ ಎಲ್ಲ ಬರೀ ನರ್ಸುಗಳೇ ಡಾಕ್ಟ್ರು ಅಂತಾರೆ. ನೋಡಿ ನೋಡಿ ಇಂಥ ಮಗಳು ನೋಡಿ, ಇಲ್ಲೂ ಸಾಯಿಸ್ಬಿಟ್ಟಿದ್ದಾರೆ ಇನ್ನೊಬ್ಬಳು. ನೋಡ್ರಿ ಪರಿಸ್ಥಿತಿ ಹೆಂಗಿದ್ದಾಳೆ, ಬರೀ ಡೆಲಿವರಿ ಬಂದು ಸತ್ತೋಗ್ಬೇಕಾ ಇಲ್ಲಿ? ಸಾಕಾಗೋಗಿದೆ ಇವಾಗ. ಈ ವಾಣಿ ವಿಲಾಸ್ ಬಂದು ನಮಗೆ ಸಾಕಾಗೋಗಿದೆ. ಇವ್ರಿಗೆ ಪಾಪ ಗೊತ್ತಿಲ್ಲ ಮುಗ್ಧರಿಗೆ. ಅಲ್ಲಿ ಜನಕ್ಕೆ ಏನ್ರಿ ಗೊತ್ತಾಗ್ತದೆ? ಶ್ರೀಮಂತರಿಗೆ ಗೊತ್ತಾಗ್ತದೆ, ಶ್ರೀಮಂತರಿಗೆ ಇವ್ರ ಹತ್ರ ಹೋಗುತ್ತೆ, ಅವ್ರಿಗೆ ಗೊತ್ತಾಗ್ತದೆ.
ಈ ತರ ಹೆಣ್ಮಕ್ಳಿಗೆ ಯಾರಿಗೂ
ನೋಡಿ ಎಂತ ಹುಡುಗಿ ಅಲ್ಲ, ಏನ್ ಕಾಯಿಲೆ ಇದೆಯಾ ಏನಿದೆ ನೋಡಿ. ಇವರು ಬೇರೆಯವರು
ಕಾಯಿಲೆಗಳು ಹೇಳ್ತಿದ್ರು, 108 ಕಾಯಿಲೆಗಳು.
ಒಂಚೂರು ಕಾಯಿಲೆ ಇಲ್ಲ ಇವತ್ತು ಹೊರ್ಟು
ನಮ್ ಶಿವಮೊಗ್ಗದೆಲ್ಲ ತೋರ್ಸಿದ್ದೀವಿ, ಒಂದು ಪ್ರಾಬ್ಲಮ್ ಇಲ್ಲ.
ಕಾಯಿಲೆ ಇರೋರು 9 ತಿಂಗಳು ಆಗೋ ತನಕ ಶಿವಮೊಗ್ಗದಲ್ಲಿ
ಒಂದು ಪ್ರಾಬ್ಲಮ್ ಇಲ್ಲ ಸರ್.
ಸಾಕಾಗೋಗಿದೆ ದಯವಿಟ್ಟು.
ಕಾಯಿಲೆ ಇದೆ ಇಲ್ಲ ಅಂತ ಚೆಕ್ ಕರ್ಕೊಂಡು ಹೋಗ್ತಾರಲ್ಲ.
ನಾವು ಬಂದು 3 ದಿವಸ ಆಗಿದೆ ಅಡ್ಮಿಟ್ ಮಾಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.
3 ದಿನದಲ್ಲಿ ಅಂತ ಹೇಳಿರಕ್ಕಂಥದ್ದು ಅವರೇ, ಮತ್ತೆ ಆಪರೇಷನ್ ಮಾಡಿರೋದು ಅವರೇ. ಇನ್ನೊಂದು ಕರ್ಲು ಡ್ಯಾಮೇಜ್ ಮಾಡೋರು ಇವರು. ಅದ್ರ ರಿಪೋರ್ಟ್ ಇದೆ ನಮ್ಮ ಹತ್ರ. ಅದನ್ನು ಕೇಳೋಕ್ ಹೋದ್ರೆ ಇವರು ಬೇಜವಾಬ್ದಾರಿತನದಿಂದ ಮಾತಾಡ್ತಾರೆ. ಆಮೇಲೆ ಇವ್ರು ಸೆಕ್ಯೂರಿಟಿ ಬೇರೆ ಹಾಕ್ಸ್ಕೊಂಡಿರೋದು, ನಮ್ಮ ಮಗು ಹೋಗಿರೋದು, ಇವ್ರು ಸೆಕ್ಯೂರಿಟಿ ಬೇರೆ ಹಾಕ್ಸ್ಕೊಂಡಿರೋದು ಪೊಲೀಸ್ ಅವ್ರನ್ನ. ಹೆಂಗೆ ಇದು?
ಸರ್, ನಮ್ದೆಲ್ಲ ವಿಡಿಯೋ ತೆಗಿಯೋದು ಆಪರೇಷನ್ ಮಾಡಿದ್ರಲ್ಲ ಅವ್ರದ್ದು ಬಂದು ವಿಡಿಯೋ ತೆಗಿಬೋದು ನೀವು ಕರೆಸಿ. ಇಲ್ಲ ಅಳ್ತಿರೋರ್ದಲ್ಲ ತೆಗಿಯೋದು, ಅವ್ರಿಗೆ ಹೇಳ್ಬೇಕು ನೀವು ಅಷ್ಟೇ.
ಸಾಕಾಗೋಗಿದೆ ಇವ್ರದ್ದು ಇವರಿಂದ. ಜೀವ ಉಳ್ಸಕ್ಕಲ್ಲ, ಜೀವ ತೆಗಿಯಕ್ಕೆ.
ಅವ್ರನ್ನ ಡಾಕ್ಟರ್ಗಳನ್ನ ನರ್ಸುಗಳನ್ನ ಕರ್ಕೊಂಬಂದು ವಿಡಿಯೋ ತೆಗಿಬೇಕು ಸರ್ ನೀವು. ಆತರ ಇದ್ರೆ ಅವ್ರನ್ನ ಕರ್ಸಿ ವಿಡಿಯೋ ತೆಗಿಬೇಕು, ಅಳ್ತಿರೋರ್ನಲ್ಲ.
ಸರಿ, ಅವ್ರದ್ದು ಅಮ್ಮ ಏನಾಗಿದೆ ಹೇಳಮ್ಮ.